ಇವತ್ತು ನಾವು ನಮ್ಮೊಬ್ಬರು ಸಹ ಶಿಕ್ಷಕಿಯರ ತಮ್ಮ ಸಹೋದರಿದು ಕುಬಸದ ಕಾರಣಕ್ಕೆ ಹೊಂಟೀವ್ರಿ. ಹುನಗುಂದಕ್ಕೆ ಹೋಗಿ ಬರ್ತೀವಿ. ಹೆಂಗೆ ಹೆಂಗೆ ಅವ್ರು ನಮ್ಮ ಸಹೋದರಿ, ಹಿಂದೂ ಸಹೋದರಿ ಅದಾರ. ಅವ್ರ ಕಾರ್ಯಕ್ರಮ ಯಾವ ಕಡೆದವರು ಏನು ನನಗೇನು ಗೊತ್ತಿಲ್ಲ ಇನ್ನು. ಅವ್ರ ಕಾರ್ಯಕ್ರಮ ಹೆಂಗಿರ್ತಾವು ಏನು, ಆ್ಯಕ್ಚುಲಿ ನಾವು ಹೊಸ್ದಾಗಿ ಹೋಗಿನ ಅಲ್ಲೇ. ಅಲ್ಲೇ ಅವ್ರು ಯಾವ ಊರಿನವ್ರು ಅದಾರ ಗೊತ್ತಿಲ್ಲ. ಹಿಂಗಾಗಿ ಅವರ ಕಾರ್ಯಕ್ರಮಗಳು ಹೆಂಗೆ ಹೆಂಗೆ ಅದಾವು ಏನು ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ.
ನೋಡಮ್ಮ, ಈಗ ಲೈವ್ ಮಾಡಾಕ ಇನ್ನೊಂದು 20 ಮಾಡಿ ಕೊಟ್ಬಿಡ್ತೇವೆ, ಒಳಗೆ ಕಿರಿಕಿರಿ ಮಾಡ್ಬಾರ್ದು. ಯಾರ ಬಂದ್ರೆ ಜಾಗ ಬಿಡ್ಬೇಕು ಅವ್ರು ಮತ್ತೆ. ನೋಡಮ್ಮ, ಈಗ ಮಾಡ್ಕೊಡ್ತೀನಿ. ಮತ್ತೆ ಅಲ್ಲಿ ಹೋಗಿ ಕಿರಿಕಿರಿ ಮಾಡ್ಕೊಂಡು. ಇಲ್ಲ, ಮಾರ್ಕೆಟ್ ಬಂದ್ರೆ ಹೇಳ್ತಾರೆ. ಒಬ್ಬರಿಲ್ಲ. ಹುಡುಗರಲ್ಲ ಮೇಲೆ.
ಸರಿ ಆತ. ಇಲ್ಲ ಸರ್, ಒಂದು ಟಿಕೆಟ್ ಕೊಡ್ರಿ. ಒಂದು ಆಧಾರ್ ಕಾರ್ಡ್. ಊರಿಗೆ ಹೋಗ್ಬೇಕು.
ಊರಿಗೆ ಹೋದ್ರೆ ಕ್ರಾಸಿಗೆ.
ಕ್ರಾಸಿಗೆ ಕೊಡ್ರಿ ಸರ್. ಟಿಕೆಟ್ ಆಡ್ರಿ ಹೋಗಲ್ಲ.
ನನಗೆ ಹುನಗುಂದ್ ಸರ್, ಹುನಗುಂದ್, ಹುನಗುಂದ್. ಇಲ್ಲಿ ಮಕ್ಕೋವಿ, ನಿದ್ದೆ ಬಂದಿದ್ದೇನಾ? ಇಲ್ಲಿ ಇಳ್ಕೊಂಡು ಇಲ್ಲಿ ಮಕ್ಕೋ, ಇಲ್ಲಿ. ಇಲ್ಲ, ಇಲ್ಲಿ ಮಕ್ಕೋ, ಇಲ್ಲಿ ಮಕ್ಕೋ, ಇಲ್ಲಿ ಹೇಳ್ತೀನ, ಇಲ್ಲಿ ಮಕ್ಕೋ. ಯಾವೂರಿಂದ ಬಂದೇವಿ? ಹೌದಾ? ಮೈ ತಿರುಗುತ್ತನ? ಮೈ ತಿರುಗುತ್ತದಂತ. ಮಕ್ಕೋ ಮಕ್ಕೋ, ಆರಾಮ್ ಮಕ್ಕೋ. ಅಮೀನಗಡ ಮಠ ಚೆನ್ನಾಗಿ ಮಕ್ಕೋ. ಹಾಂ.
ನನಗೂ ಮೊನ್ನೆ ಏನಾಗಿತ್ರಿ, ನಾ ಯಾಕೆ ಮಲಗಿಸ್ಕೊಂಡಿನಿ ನೋಡ್ರಿ ಹೇಳ್ತೀನಿ.
ಹ್ಮ್.
ಆ್ಯಕ್ಚುಲಿ ಈಗ ಒಂದು 15 ದಿವಸದಿಂದ ರೀ
ಹ್ಮ್.
ನಾನು ಹುನಗುಂದ ಅಡ್ಡಾಡಕ್ ಕುಂತೀನಿ ರೀ. ನಶಿಕ್ನಾಗ ಹೇಳ್ಬೇಕು, ವಿಪರೀತದ ತೆಲ್ಲು ಆಗಿ ಹಿಂಗ ಇದು ಐತಲ್ರಿ, ಇದು ಎತ್ತರಿತ್ತು ಒಂದ್ಸರಿ ಬಸ್ನ್ಯಾಗ ಹಿಂಗೆ ಮಕ್ಕೋಬೇಕಾಗಿತ್ತು ನಾನು.
ಹ್ಮ್. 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 ಹ್ಮ್.
ಅದು ಎತ್ತರ ಐತಿ,
ಹ್ಮ್.
ಅದಕ್ಕೆ ನಾ ಆಚೆ ಕಡೆ ಸಣ್ಣದಿತ್ತ ಅದು. ಅವ್ರಿಗೆ ಅವಿಗೆ ಅವಿ ನೀನು ಸ್ವಲ್ಪ ಈಚೆ ಕಡೆ ನಿಮ್ಮಂಗ ಒಬ್ಬ ಹೆಣ್ಮಗಳು ಕುಂತಿದ್ಲ, ಅದ್ರ ಆಕಿ ಬಾಜು ಆಕಿ ಮಗಳು ಕುಂತಿದ್ಲ.
ಹ್ಮ್. ಹ್ಮ್.
ಅವಿ ನೀ ಇಲ್ಲಿ ಬಾ ಈ ಸಿಟಿಗೆ, ನಾ ನಿನಗೆ ಅಲ್ಲೇ ಇದು ಮಾಡ್ತೀನಿ ಅಂತಂದ್ರೆ ಅವ್ರ ಅವ್ವ ಏ ಬೇಡ ಬೇಡ ಅಲ್ಲೇ ಕುಂದ್ರಂದ್ಲ.
ಹ್ಮ್. ಹ್ಮ್.
2 ತಾಸು ನನ್ನ ರಗಡ್ ತ್ರಾಸ ಆತ್ ನನಗೆ.
ನೋಡ್ರಿ,
ಎಷ್ಟೊತ್ತಿದ್ರೆ ಹಿಂಗ ಮಾಡ್ಬೇಕಲ್ಲ. ಹಾಂ, ಮಾನವೀಯತೆಗಿಂತ ದೊಡ್ಡದು ಯಾವ್ದೈತ್ರಿ ಅಕ್ಕಾರ?
ಬಸ್ನ್ಯಾಗ ಹೆಲ್ಪ್ ಆಗ್ಬೇಕಲ್ಲ. ಏನಿಲ್ಲ, ಯಾವ್ದು ಒಯ್ದಲ್ಲಿದ್ ಹೋಗುವ.
ಹಾಂ ಹಾಂ, ಎಲ್ಲಾರು ಇವರೇ ನಮ್ಮ ಅಕ್ಕ ತಂಗಿಯಾರು, ಇವರೇ ನಮ್ಮ ಮಕ್ಕಳು. ಹಾಂ, ಮನುಷ್ಯತ್ವಕ್ಕಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ ಅಂತ ನೋಡ್ರಿ.
ಎಲ್ಲ ಬಿಟ್ಟು ಹೋಗುದ.
ಅದಕ್ಕೆ ಅವಿನ್ ಕರೆದು ಮಲಗಿಸ್ಕೊಂಡೇನ್ರಿ. ಪಾಪ ತಲೆ ತಿರುಗತ್ತಂತ.
ಹಾ.
ಹ್ಞೂ ರೀ, ಮೊನ್ನೆ ನನಗೂ ಹುನಗುಂದಕ್ಕೆ ಹೋಗುವಾಗ್ರಿ ಇದು ಎತ್ತರ ಐತ್ರಿ,
ಹಾ.
ತಲೆಯರ ತಿರ್ಗಾಕುಂತೈತಿ, ಆಚೆ ಕಡೆ ಸಣ್ಣದೈತಿ. ಒಬ್ಬ ಹೆಣ್ಮಗಳಿಗೆ ಸ್ವಲ್ಪ ಸರೀರಿ ಅಂತಂದ್ರೆ ನೀವು ಈಚೆ ಕಡೆ ಬರೀ ರಾಜ ಬೇಡ ಬೇಡ ಅಲ್ಲೇ ಕುಂದ್ರ ಅಂದ್ಲಕ್ಕಿ.
ಸರಿ. ನೋಡಲ್ಲಿ ಏನ್ ಹಾಕಿಕೊಂಡ್ ಜರ ಸರ್ದು
ಹ್ಞೂ, ಇಲ್ಲ ಅದು ಆ್ಯಕ್ಚುಲಿ ನನ್ನ ಮುಂದಿಂದ ಎತ್ತರ ಐತಿ.
ಹಾ.
ಆಕಿಗೆ ಹೇಳಾತೀನಿ ರೀ ನಾನು ಬಾರ್ ಬೈ ಅಂತಂದ್ರೆ ಆಕಿ ಇಲ್ಲ ಅಲ್ಲೇ ಕುಂದ್ರಿ ಅಂತಂದ್ಲು. 2 ತಾಸು ಒದ್ದಾಡಿದೆ ನಾ. ಏನ್ರಿ ಅದ್ರ ಸಲುವಾಗಿ ಪಾಪ ಮಕ್ಕೊಳ್ಳಿ ಅವಿ ಅಂತೇಳಿ. ಏನವ ನಿನ್ನ ಹೆಸರವಿ? ಲಕ್ಷ್ಮಿ. ಹಾಂ, ಇರ್ಲಿವಾ. ಮೈ ತಿರುಗುದಿದ್ರೆ ನಿಂಬೆನ್ ಪಾನ್ಕ ತೊಗೊಂಬರ್ಬೇಕಿಲ್ಲವಿ ಬಸ್ನಾಗ?
ಅದ್ ನಂಗೆ ಯಾವಾಗೂ ಹಂಗಾಗುತ್ತೆ.
ಹೌದನ? ಹಂಗಿದ್ರೆ ಬಸ್ನಾಗ ಅಡ್ಡಾಡ್ಬೇಡ ಅವ ನೀನು ಒಬ್ಬಾಕೆ. ಹೆಚ್ಚು ಕಡಿಮೆ ಆಗಿ ಬಿದ್ರೆ ಏನು ಮಾಡೋದು? ಹೌದಿಲ್ರಿ?
ಇಲ್ಲಿ ಗುಳಿಗೆ ಸಿಗ್ತಾವ, ಗುಳಿಗೆ ತಗೋಬೇಕು.
ಗುಳಿಗೆ ಸಿಗ್ತಾವನ್ರಿ?
ವಾಂತಿ
ಹ್ಞೂ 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 ಹ್ಞೂ. ಇನ್ನೊಂದ್ಸರಿ ಬಂದಾಗ ಗುಳಿಗೆ ತೊಗೊಂಬಂದು ಬಾವಿ ನೀನು, ಹೌದಿಲ್ಲ? ನಿಮ್ಮ ವಯಸ್ಸಿನಾಗಿದ್ದಾಗ ನಮಗೂ ಎಲ್ಲ ಹಾಕಿತ್ತವ, ಈಗ ಗಟ್ಟಿಯಾಗಿವಿ ನಾವು.
ಅಡ್ಡಾಡಿ ಇದಾಗಿಲ್ಲ.
ಓ, ಬಸ್ ಹತ್ತಿದ್ರೆ ಸಾಕು ನಿಂಬೆಹಣ್ಣು ಹಿಡ್ಕೊಂಡು ಒಂದು ನಮ್ಮ ಅವ್ವಾರು ನಾವು ವಾಂತಿ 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 ಒಂದು ಕಾಲಕ್ಕೆ.
ಹಾ.
ಈಗ ಎಷ್ಟು ಗಟ್ಟಿಯಾಗಿವಿ ನೋಡು.
ಯಾಕೆ
ಹ್ಞೂ ರೀ, ಯಾರೇ ಗೊತ್ತಾಗ್ಲಿಲ್ಲ ಹೇಳ್ರಿ. ಬಸ್ನಾರ ರೀ? ಹಾಂ, ಇಲ್ಲ ನಮ್ಮ ಟೀಚರ್ದು ಅವ್ರ ತಂಗಿದು ಕುಬ್ಸದ ಕಾರಣಕ್ಕೆ ಹೇಳ್ಯಾರ್ರಿ, ಅದಕ್ಕೆ ಬಿಡುವಂಗಿಲ್ಲ ಅದು ಹುನಗುಂದಾಗ್ರಿ.
ಹೌದ್ರಿ. ಹೋಗ್ರಿ.
ಅದಕ್ಕೆ ನೋಡಾಕ್ ಹೊಂಟೀವ್ರಿ ಹೆಂಗ್ ಹೆಂಗೈತಿ ಕುಬ್ಸ ಅಂತೇಳಿ.
ಗಾಡಿ ನಿಲ್ಸೈತಿಲ್ಲ.
ನಾ ಏನ್ ಜಗಳ ಮಾಡಕ್ ಬಂದಿಲ್ಲ ಅಣ್ಣ.
ಆತ.
ನೋಡ್ತೀನಿ ಆಗ ನೋಡ್ದು ಆಗ ಓಕೆಲ್ಲ.
ಹೊಕ್ಕಿಲ್ಲ ಗಾಡಿ ಬಿಟ್ಟ ನಾವು ಏನ್ ಮಾಡ್ಬೇಕು?
ನಿಂದ್ರಸ್ಬೇಕ.
ನಿಲ್ಸಾಗ್ರಿ.
ನಡಿ.
ಸರಿ.
ಐತ್ಲ, ಅದ್ರ ಕಡೆ ಐತ್ಲ.
ಅಯ್ಯೋ, ಇಲ್ಲೇ ಎಲ್ಲಿಗೆ ಹೋಗ್ತೀವಿ ಏನ? ಎಲ್ಲಿಗಾರ ಹೋಗಿಲ್ಲ ನಾವು, ಇಲ್ಲೇ ಇರ್ತೀವಿ. ಮತ್ತೆ ಎಲ್ಲಿಗೆ ಹೋಗ್ತೀವಿ ಏನ? ನಿಂದ ಗಾಡಿ ಬಂತ, ಆ ಗಾಡಿ ಹತ್ಬೇಕಿಲ್ಲ ಮತ್ತೆ. ನಿನ್ನ ಗಾಡಿ ಬಂತಿಲ್ಲ, ಆ ಗಾಡಿ ಕೈ ಮಾಡಿ ಹತ್ಬೇಕಿಲ್ಲ ಮತ್ತೆ. ನಮ್ಮಿಂದ ಗಾಡಿ ಐತಿ, ಜಗಳ ಮಾಡೋಕಂತ ಅಲ್ಲಿಂದ ಬರ್ತದೆ. ನಿಂದ ಬಂತಿಲ್ಲ ಗಾಡಿ, ಅದಕ್ಕೆ ಹತ್ಬೇಕಿಲ್ಲ ಮತ್ತೆ. ನಿಂದ ಬಂತಿಲ್ಲ, ನಮ್ಮಿಂದ ಗಾಡಿ ಐತಿ, ಬರ್ತಾರ ಬಿಡ್ತೀವಿ. ನಾಲ್ಕನೇ ಗಾಡಿ, ನಾಲ್ಕನೇ ಗಾಡಿಯಪ್ಪ, ಅಷ್ಟೇ ಬರಪ್ಪ. ನಿಂದ ಗಾಡಿ ಬರಕ್ಕೆ ಏನಲ್ಲ.
ನಮ್ಮೆಲ್ಲ ಟೀಚರಲ್ಲಿ ನಿಂತಾರ ಈಗ, ಅದಕ್ಕೆ ಹೋಗ್ಬೇಕು ನಾವು.
ಬರೀ ಹೊರಮುಂದೆ ಬರೀ.
ಮುಖದ ಮೇಲೆ ಸೌಂದರ್ಯ ಯಾವಾಗ ಬರ್ತೈತಿ ಗೊತ್ತನ? ಮನಸ್ಸು ಶುದ್ಧ ಇದ್ದಾಗ. ನಿಜವಾಗ್ಲು ಯಾವ ಫೇರ್ ಲವ್ಲಿ ಬೇಡ,
ದಿನ ಕಣ್ಮಶೆ ಇರ್ತೈತಲ್ರಿ. ನ್ಯಾಚುರಲ್.
ಮೇಕಪ್ ಬೇಡ, ಮನಸ್ಸು ಹಾರ್ಟ್ಲಿ ಚಂದ ಇದೆ, ಹಾರ್ಟ್ ಚಲೋ ಇತ್ತಂದ್ರ ಮುಖದ ಮೇಲೆ ಸೌಂದರ್ಯ ತಾನೇ ಬರ್ತದೆ ಅಂತ. ಇದು ಸೈಕಾಲಜಿ, ಹೌದಿನಲ್ಲ? ಮನಸ್ಸಿನ್ಯಾಗ ಅವ್ರ ಮೇಲೆ ಉರಿದು, ಇವ್ರ ಮೇಲೆ ಉರಿದು, ಸಂಕಟ ಪಡೋದು, ಮುಖದ ಮೇಲೆ ರಾವ್ ಬರ್ತೈತಿ ಅದು, ಹೌದಿಲ್ರಿ? ಭಾಳ ಚಂದ ಕಾಣತೈತಿ, ಬ್ಯೂಟಿಫುಲ್ ರಿಯಲಿ. ಬಳಿ ಮಾತ್ರ ಇನ್ನೂ ಚಂದ ಕಾಣತ್ತ. ಈಗ ಮದುವೆಗಳ ಥರ ಕಾಣತ್ತಾರ ಅವ್ರು.
ಎಲ್ಲರೂ ನಾನು ಅವ್ನಿಗೆ ಗೌರವ ಕೊಡ್ತೀನಿ. ಎರಡನೇ ಸರಿ ಬಟ್ ಹೇಳಿ ನೀ ಕುಂದ್ರ. ಸರ್, ಅಲ್ಲೊಂದು ಬೇಕಾದ್ರೆ ನೋಡ್ರಿ, ಹುಚ್ಚು ಆಯ್ತಾನೆ ಹೇಳ್ತಾನವ.
ಹುನ್ಗುಂದಾಗ ಅದಾರ ನೋಡ್ರಿ.
ಹಾ ಹಾ
ತಡ್ರಿ, ನಿಮ್ಮ ಬಳಿ ಫೋಟೋ ತೆಗಿತೀನಿ ತಡ್ರಿ. ಬಳಿ ಎದ್ರು ಇವು ಬಂಗಾರದ್ವಾ?
ಇವ್ ಕೊಂಡಿದ್ರಪ್ಪ ಬಂಗಾರ ಹಾಕೊಂಡು ಹೋದ್ ಬಸ್ನೇ ಬರೋದು.
ಎಲ್ಲಿ ತೊಗೊಂಡ್ರಿ ನನಗರ ಹೇಳ್ರಿ ನೀವು ಕರೇನು, ನಾನು ತಗೋತೀನಿ.
ತಂದು ಕೊಡ್ತೀನಿ ತೋರಿ ನಿಮ್ಗೆ. ಹೋಗ್ಬಿಟ್ಲೆ ಒಂದು ತಂದು ಕೊಡ್ತೀನಿ ನಿಮ್ಗೆ.
ಎಲ್ಲಿ ತೊಗೊಂಡ್ರಿ? ಎಲ್ಲಿ ತೊಗೊಂಡ್ರಿ
ಇಳಕಲ್ ಇಳಕಲ್
ನೀವು?
ಹೋಗ್ಬಿಟ್ಲೆ ತಂದು ಕೊಡ್ತೀನಿ.
ಬಂಗಾರದೊಂದು ಹೇಳಿದ್ರೆ ನಾನು ಹ್ಞೂ ಅಂತಿದ್ ನೋಡ್ರಿ ನಾನು.
ಬಂಗಾರ ಹಾಕೊಂಡು ಬರಂಗಿಲ್ಲ ಇವ.
ಆದ್ರೆ ಸೇಮ್ ಮಾಟ್ ಹಂಗದಾವು, ಹೌದಲ್ಲ?
ಹೌದ್ರಿ, ನೋಡಕ್ ಹಂಗೆ ಅದಾವ್ರ. ಸೇಮ್ ಅದ ಕಾಣಿಸ್ತಾವ.
ಇದೇ ಊರಾಗ ಸಿಗ್ತಾವ್ರಿ?
ಇಳಕಲ್ ಇಳಕಲ್ ಸರ್.
ಇಲ್ಕಲ್ದಾಗ ರೀ. ಅಂಗಡಿ ಯಾವ್ದನ?
ನರೇಗಲ್.
ತಂದು ಕೊಡು ನಿಮ್ಮ ಸೈಜ್ ಹೇಳ್ರಿ, ತಂದು ಅದ ರೀ, ನಿಮ್ಮ ಸೈಜ್ ಹೇಳ್ರಿ, ತಂದು ಕೊಡ್ತೀನಿ ನಾನು.
ಗೋಲ್ಡ್ ಪ್ಲೇಟೆಡ್ ಅನ್ಸುತ್ತೀವು. ನಂದು 8 ನಂಬರ್ ನೋಡು.
2x8.
ಹ್ಞೂ, ಹಾಂ, ತೊಗೊಂಬಂದು ಕೊಡ್ರಿ ಒಂದು ಜೊತೆ. ಹಾಂ ರೀ, ನಿಜವಾಗ್ಲೂ ಭಾಳ ಅಂದ್ರೆ ಇದ್ರ ಕೈ ತುಂಬ ಬಳಿ ಇತ್ತಂದ್ರೆ ಇನ್ನೂ
ಚೆನ್ನಾಗಿ ಕಾಣಿಸ್ತದೆ. ಇನ್ನೂ ಚೆನ್ನಾಗದ, ನೀವು ಹೋಗ್ರಿ, ಭಾಳ ಚೆನ್ನಾಗಿ.
ಅಲ್ಲ. ಅವ್ರ ಫೋನ್ ನಂಬರ್ ಐತೆನ?
ಫೋನ್ ನಂಬರ್ ಕೊಡ್ತೀನಿ ಹೇಳ್ರಿ ನಿಮ್ಗೆ, ಐತಿ.
ಕೊಡ್ರಿ ಕೊಡ್ರಿ. ಆಯ್ತು ಆಯ್ತು, ಹೋಗ್ಬರ್ರಿ. ನಿಮ್ಮ ಮಗಗ ಚಂದಂಗೆ ಭೇಟಿಯಾಗಿ ಬರ್ರಿ. ದೊಡ್ಡ DC ಆಗಲಿ ನಿಮ್ಮ ಮಗ.
ನಿಮ್ಮ ಬಾಯಾರಿಕಿಂದ ಹಾಕ್ಲಿ.
ಆಮೀನ್. ಅಕ್ಕನ ಅಕ್ಕನ ಆಮೀನ್.
ನಿಮ್ಮ ಹತ್ರನ ಕರ್ಕೊಂಬರ್ತೀನಿ ಫಸ್ಟ್.
ಅಕ್ಕನ್ರಿ, ಅಕ್ಕನ ಅಕ್ಕನ.
ಎಲ್ಲದ ಅಜ್ಜಿ ಅಂತೇಳಿ.
ಯಾಕಂತಂದ್ರೆ ಪರಿಶ್ರಮದ ಮಕ್ಕಳು. ಮಾಂತೇಶ್ವರ ಮಾತು ಕೇಳಿರಿಲ್ಲ? ಹಾಂ, ಅಕ್ಕನ ಮಕ್ಕಳು.
ಎಲ್ಲಿ ಶ್ರಮ ಮಕ್ಕಳು ಇರ್ತೈತಲ್ಲ ಆಗಿರ್ತಾರ.
ಆದ್ರೆ ನೀವು ಏನು ಆಸೆ ಪಡ್ತೀರ ಅದನ್ನ ಅಕ್ಕ ನಿಮ್ಮ ಮಗ.
ಇಲ್ಲ,
ನೀವು DC ಆಗ್ಲಂತ ಆಸೆ ಇವತ್ತಿಂದ ಪಡ್ರಿ.
ಓಹೋ, ನಾ ಯಾವ್ದು ಆಸೆ ಪಟ್ಟಿಲ್ರಿ. ಅವ ಒಳ್ಳೆ ಸಂಸ್ಕಾರವಂತನಾಗಿ ಬಂದ್ರ ಸಾಕು ನನಗ.
ಅಲ್ಲ ಅಂದ್ರು ಈಗ ನಿಮ್ಮ ಮನಸ್ಸು
ಈಗ ಯಾವುದೇ ಹುದ್ದೆ ಇಲ್ರಿ, ಅದನ್ನ ಇಷ್ಟಪಟ್ಟು ಮಾಡ್ಬೇಕು. ಇವತ್ತು ಒಕ್ಕಲ್ತನನೇ ಇರ್ಲಿ, ಇವತ್ತು ನಾವು ಈಗ ಕಸ ಬಳಿತೀವಿ ಅಂದ್ರೆ ಅದಕ್ಕೆ ನಾವು ಅದಕ್ಕೆ ನಿಯತ್ತಾಗಿ ಗೌರವದಿಂದ ಮಾಡ್ಬೇಕು.
ಇಲ್ಲ. ದೇವ್ರ ಏನ್ ಮಾಡ್ತಾನಂತ್ರಿ? ಕರೆಕ್ಟು. ಈಗ ದೇವ್ರ ಏನಂತಾನಂತ, ದೇವ್ರ ಏನ್ ಮಾಡ್ತಾನ್ರಿ, ನಾವ್ ಏನು ಪ್ರಾರ್ಥನೆ ಮಾಡ್ತೀವಿ ಅದನ್ನ ಕೊಡ್ತಾನಂತ್ರಿ ದೇವ್ರು.
ಹ್ಮ್.
ಒಳ್ಳೇದ ಪ್ರಾರ್ಥನೆ ಮಾಡ್ಬೇಕು ಒಟ್ಟ.
ಇಲ್ಲ, ಯಾವ್ದಾರ ಇರ್ಲಿ, ನಿಯತ್ತಾಗಿರ್ಬೇಕು. ಆ ಕೆಲಸ ನಿಯತ್ತಿಂದ ಮಾಡ್ಬೇಕು. ನನ್ ಹುದ್ದೆ ಯಾವುದೇ ಇರಲ್ಲ, ಅದನ್ನ ನಾ ನಿಯತ್ತಿಂದ ಅವನು ಹಂಗ ಮಾಡ್ಬೇಕು ಅನ್ನೋದು ಆಸೆ.
ಹಿಂಗಾಗಿ
ಹೌದಲ್ರಿ? ಇವತ್ತು DC ಅಲ್ಲಿ ಇವತ್ತು ನಾ ಬಾಂಡೆ ತಿಕ್ಕಿದಾದ್ರೂ ಅವ ನಿಯತ್ತಿಂದ ಈ ಆ ಕೆಲಸ ಇಷ್ಟಪಟ್ಟು.
ಇಲ್ಲ ಇಲ್ಲ, ಈಗ್ಲಿಂದ ನಿಮ್ಮ ಪ್ರಾರ್ಥನೆ ಮಾಡ್ಲಿ, ನಿಮ್ಮ ಪ್ರಯತ್ನ ಇರಿ, DC ಆಗ್ತಾನೆ ನಿಮ್ಮ ಮಗ.
ಬಂದ್ರೆ
ಹ್ಮ್ ಹ್ಮ್ ದೇವ್ರ.
ಬಿಟ್ಟು ಬಂದಿನ್ರಿ. ಅವನ ಸಂಬಂಧ ಲೇಟ್ ಆತ್ರಿ. ಎರ್ದಿವ್ರ ಈಗ ಮೊನ್ನೆ ಮುನಾಕ್ನ ಊರಿಗೆ ಹೋಗಿದ್ವಲ್ಲ ಗೋವಾಕ್ರಿ, ಎರ್ದಿದ್ದಿಲ್ಲ. ಎರೆದ್ ಹಾಕಿ ಒಂದ್ ಸ್ವಲ್ಪ ದುಡ್ಡು ಲೇಟ್ ಆತ್ರಿ.
ಇವ್ರದೇನ್ ಪೋಸ್ಟ್ ಸಾಲ್ಯಾಗ?
ಯಾರ್ರಿ ಇವ್ರು? ಗೆಸ್ಟ್ ಟೀಚರ್ ರೀ.
ಹೌದನ?
ಹ್ಞೂ ರೀ.
ಮೂರು ಮಂದಿ
ಇಲ್ಲ, ಗೆಸ್ಟ್ ಟೀಚರ್ ರೀ.
ಯಾವ ಸ್ಕೂಲಿಗೆ?
ನಮ್ಮ ರೀ, ನೀವು ಆ ಕಡೆ LKG, UKG ಇರ್ತಲ್ಲ, ಆ section
ಹೌದನ್ರಿ? LKG UKG guest teacher.
Guest teacher.
ಇವ್ರು ಸೇಮ್ ಮದ್ಮಗಳ ಥರ ಆಗಿ ಬಂದಾರ ನೋಡು. ಸೂಪರ್. ಬಳೆ ಹಾಕೊಳಕ್ ಏನಾಗೈತಿ ನಿಮ್ ಕೈ ತುಂಬ?
ಹೌದ್ರಿ, ಮಾತಾಡ್ಸೀನ್ರಿ, ಮೊನ್ನೆ ಹೇಳೀನ್ರಿ.
ಹಾ,
ನೀವ್ ಯಾವ ಟೀಚರ್? ಗೆಸ್ಟ್ ಟೀಚರೇ ನಾವು, LKG.
ಇಲ್ಲ ಇಲ್ಲ, ನಾ ಕೇಳಿಲ್ಲ ನಿಮ್ಗ.
ಶಾಲೆ ಮಾತಾಡ್ಸಿ ಹೇಳಿದೀನ್ರಿ.
ಹೌದಾ? ಕೇಳಿಲ್ಲ ನನಗಷ್ಟು.
ಶನಿವಾರ ದಿನ ಮಾತಾಡ್ಸಿ ನೋಡ್ರಿ.
ನನಗೆ ಆಕ್ಚುಲಿ ಇಷ್ಟು ದೊಡ್ಡ ಸಿಬ್ಬಂದಿ ಇದು ಸ್ಕೂಲ್ ಫಸ್ಟ್ ಟೈಮ್ ಕನ್ಫ್ಯೂಸ್ ಆಗ್ಬಿಟ್ಟಿ ನಾನು. ಯಾರಿಗೆ ಮಾತಾಡ್ಸ್ಲಿ, ಯಾರಿಗೆ ಬಿಡಿ, ಯಾರು ನಮ್ಮವ್ರು ಯಾರು ಊರಿನವ್ರು ಗೊತ್ತಾಗ್ಬಿಟ್ಟದ ನನಗೆ, ಗೊತ್ತಾಗಲ್ಲ ನನಗೆ.
ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಒಂದ್ ವರ್ಷ ಬೇಕು.
ಹೌದು, 23 ವರ್ಷ ಸರ್ವಿಸ್ನೊಳಗ ಇಷ್ಟು ದೊಡ್ಡ ಸ್ಕೂಲ್ ಫಸ್ಟ್ ಟೈಮ್ ಸಿಕ್ಕೈತೆ ನನಗೆ.
ಅದ ದೊಡ್ಡ ಕ್ಯಾಂಪಸ್ ಐತಲ್ರಿ.
ಹಿಂಗಾಗಿ ಕನ್ಫ್ಯೂಸು, ಯಾರು ನಮ್ಮವರು ಯಾರು ಹೊರಗಿನವರು. LPS 1 to 7 ಅಷ್ಟೇ ಕಲಿಸಿದ್ದು. ಲಾಸ್ಟ್ ಹಾಸ್ಟೆಲ್ ಕಸ್ತೂರ್ಬಾ ಸ್ಕೂಲ್ನಾಗ ಅದೊಂದು ಸ್ವಲ್ಪ ದೊಡ್ಡದಿತ್ತು. ಏನ್ರಿ, ತುಂಬಾ ಚಂದ ಕಾಣತ್ತೀರಿ ಬಳಿ ಎಲ್ಲ. ಮದ್ವಿನಾ?
ಇವನ್ನ ಬಿಚ್ಚಿಟ್ಟೀನ್ರಿ. ಈ ಕೈಯನ್ನು ಬಿಚ್ಚಲಿಲ್ಲ, ಇಷ್ಟ ಹಾಕೊಂಡ್ ಹೋಗ್ಬಾರ್ದು ತೊಂದ್ರೆ ಆಗತ್ತ ಅಂತೇಳಿ ಇವ್ ಬಿಚ್ಚಲಿಲ್ಲ, ಮತ್ತೆ ಹೊಳ್ಳಿ ಹಾಕೊಂಡ್ರಿ.
ಹೊಳ್ರಿ ಹೊಳ್ರಿ ಅವಿ, ಈಚೆ ಕಡೆ ಹೊಳ. Super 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 super. ಇದನ್ನೇ ಫೋಟೋ ಕೊಡು ನಾಳೆ ನೀನ್ ನೋಡಕ್ ಬಂದಾಗ. ಭಾಳ ಚಂದ ಕಾಣಕತ್ತಿ ನಿಜವಾಗ್ಲು.
ಆಯ್ತು.
ಹಾ ಹಾ, ನಾಳೆ ನೋಡಕ್ ಬಂದಾಗ ಸ್ವಲ್ಪ ತಲೆ ಮೇಲೆ ತಗೋ.
ಹ್ಮ್.
ಹಾ, ಈಗ ಬೇಡ.
ಈಗ ಇರ್ಬೇಡ್ರಿ.
ಹಾ, ನಾಳೆ ನೋಡಕ್ ಬಂದಾಗ ಇದನ್ನೇ ಕೊಡು.
ಹ್ಮ್.
ಹಾ, ನನ್ ಕೊಡು. ನಾವೆಲ್ಲರೂ ಈಗ ಟೀಚರ್ ಮನೆಗೆ ಹೊಂಟೀವಿ.
ಅಲ್ಲಿ ಇದ್ರ ಮನಿ
ಐತ್ ನೋಡಿ.
ಮಂಜುಶ್ರೀ ಮನಿ.
KPS section ಐತಿ. ತೆನಾಲಿ.
ತೆನಾಲಿ ಲೇಔಟ್ ವಿಮಲ್ ನಿಲಯ AP ಮನಿ ನಿವೃತ್ತ ಮುಖ್ಯೋಪಾಧ್ಯಾಯ.
ಟೀಚರ್ ಅದನ್ನ ಹಾಕೋರಿ, ಸ್ವಲ್ಪ ಚಂದ ಕಾಣ್ತೀರಿ. ಸ್ವಲ್ಪ ಆಗಲ್ಲ, ಇದು ಸರಿ ಆಗವಲ್ದಾಗಿತ್ತದು. ಇದು ಚಂದ ಐತಿ ಓಡ್ನಿ. ಹಾಂ, ಇಷ್ಟೇ ಅಷ್ಟೇ ಹೇಳ್ಕೊರಿ. ಒಂದು ನಿಮಿಷ. ನಾಳೆ ಹುಡುಗ ನೋಡಿದ ತಕ್ಷಣ ಪಟ್ನ ಒಪ್ಕೊಂಡ್ಬಿಡ್ಬೇಕು. ಒಪ್ಕೋತಾನಾದ್ರ ಇನ್ನಟ್ಟು ಒಪ್ಕೋಬೇಕು. ಒಟ್ಟ ಮನೆ ಮುಂದೆ ಕೂತ್ ಬಿಡ್ಬೇಕು ಅವ ಫೋಟೋ ನೋಡಿದ ತಕ್ಷಣ. ಬೇಕಂದ್ರೆ ಬೇಕಿದೆ ಹುಡುಗಿ ಅಂತೇಳಿ ಹಂಗ. ಈ ವರ್ಷ ಗ್ಯಾರಂಟಿ ಮದ್ವೆ ಗ್ಯಾರಂಟಿ ಪಕ್ಕ. ಬರ್ರಿ ಬರ್ರಿ.
ಅಲ್ರಿ ಮೇಡಮ್, ರೇಟ್ ಕೇಳಿ 100 ರೂಪಾಯಿ ಅಂದ್ರಿ ಅವ್ರು. ಇಲ್ಲೇ ಸಮೀಪ ಐತ್ರಿ.
ಇಲ್ಲ ಬೆಟ್ಟ ಟೈಮ್ ಭಾಳ ಆಗೈತಿ, ಬರ್ರಿ ಇರೋ.
ಸಮೀಪ ಐತ್ರಿ, ಭಾಳ ಆಕೈತ್ರಿ.
ಸಮೀಪ ಐತ್ರಿ, ಬಾಳ ದೂರ ಇಲ್ರಿ. ಇಲ್ಲಿ ಐಬಿ ಐತ್ರಿ, ಇಲ್ಲಿ ಐಬಿ ಅಂತ.
ಒಂದ್ ಎರಡು ಮೂರು
50 ರೂಪಾಯಿ ಹೋಗಿ ಬಂದೇವ ನಾನು ಇವ್ರು.
ಅನ್ನ ಟೀಚರ್ ಮನಿನೂ ಅದೇ ಅಲ್ಲೇ ಮನೆ ಹೋಗ್ರಿ.
ಇರ್ಲೇ. ಹಾಂ ಹಾಂ 15 ರೂಪಾಯಿ ಕೊಡೋಣ ಮನುಷ್ಯಾಗ ಒಂದು 15 ರೂಪಾಯಿ, 75 ರೂಪಾಯಿ ಆಕತಿ.
ಬಾಳ
ಯಾರು ಒಯ್ದು ರೊಕ್ಕ ಹೋಗ್ತಾರೆ, ನಡ್ಕೊಂತ ಹೋಗ್ಬಿಡ್ರಿ ಅಮ್ಮ, ಇಲ್ಲೇ ಐತೆ ಅಂತ.
ಒಂದ್ ಕೆಲಸ ಮಾಡೋನು ತಡ್ರಿ. ಏ ಟೀಚರ, ನೀವು 15 ಕೊಡ್ರಿ, ನಾ 20 ಕೊಡ್ತೀನಿ. ಸುದ್ದ 80 ರೂಪಾಯಿ ಕೊಡ್ತೀವಿ, ಹತ್ತಿ ಬಿಡ್ರಿ.
ಇಲ್ರಿ ಮೇಡಮ್ ಅವ್ರು ಬರಲ್ರಿ, ಬರೋದಿಲ್ರಿ.
ಹಾಂ, ಹತ್ತು ಲೇಟ್ ಆಗೈತಿ ಇರುವಲ್ದ, ಹತ್ತಿ ಬಿಡ್ರಿ. ಭಾಳ ಲೇಟ್ ಆಗೈತಿ, ಹತ್ತಿ ಬಿಡ್ರಿ. ಎಲ್ಲಾರು ಕಳಿತೀವಂತ ಮನುಷ್ಯ 20 20 ರೂಪಾಯಿ ಕೊಡು
ಅಲ್ರಿ ತಡ್ರಿ ಹೇಳ್ತೀನಿ.
15 15 ರೂಪಾಯಿ ಅಂತ ಹೇಳತ್ತೀನಿಲ್ಲ.
ಅಲ್ರಿ ಸರಿ ಸರಿ ಕೇಳ್ರಿ, ಇಷ್ಟ್ರೊಳಗ್ ನಾವ್ ಇಷ್ಟು ಮಂದಿ ಇಡ್ಸೋದಿಲ್ರಿ.
ಎರಡು ಗಾಡಿ ಮಾಡಿಬಿಡ್ರಿ ಮೇಡಮ್, ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಎರಡ್ ಗಾಡಿ ಮಾಡ್ತೀರಿ, ಅದಕ್ಕೆ 5 ರೂಪಾಯಿ ಕೊಡ್ತೀರಿ, ಅದಕ್ಕೆ 5 ರೂಪಾಯಿ ಕೊಡ್ತೀರಿ.
ಬರ್ದಲ್ರಿ, ಬರೇ ನೀವ್ ಹೇಳ್ದಂಗ
ಮತ್ತೆ ಒಂದಕ್ಕ 100 100
ಒಂದಕ್ಕ 100 ಇಷ್ಟು ಜನ ಹೆಂಗ್
ಕೇಳ್ಕೊಂತ ನೋಡ್ರಿ ಏನ್ರಿ?
ಅಂದ್ರೆ ಹೆಂಗ್ರಿ?
ತಗೊಂಡ್ ಹೋಗ್ತೀರಿ ನೀವು?
60 ರೂಪಾಯಿ ಕೊಡ್ರಿ, ಇಂದ ಗಿಡ್ಸಿ ಅಂತ ಸ್ಕೂಲ್ ಅಂತಾರ, ಅಲ್ಲಿ ಬಿಡ್ತೀನಿ ರೀ.
ಏನ್ರಿ ಮತ್ ನಾವ್ ನಡ್ಕೊತ ಹೋಗ್ಬೇಕು?
ನಡ್ಕೊಂತ ಅವ್ರ ಮನಿ ಒಳಗ್ ಐತಲ್ರಿ ಮೇಡಮ್ ಅವ್ರ ಮನಿ.
ಯಾವ್ದು ಒಲ್ಲೆ ಏನು ಮಾಡಕ್ ಒಲ್ಲೆ ಅಂದ್ರೆ ಹೆಂಗ್ರಿ? ರೊಕ್ಕ ಕೊಡಕ್ ಒಲ್ಲೆ, ಹತ್ತಕ್ ಒಲ್ಲೆ ಐತ್ರಿ.
ಹಂಗಲ್ರಿ ನೀವ್ ಹೇಳದಕ್ಕೆ ಬಾಡಿಗೆ ನೀವು
ನೀವು ಒಬ್ರು ಬಂದ್ರೆ 60 ರೂಪಾಯಿ ತಗೊಂಡ್ ಹೋಗ್ತೀವಿ ಅಲ್ಲಿಗೆ.
ಈಗ ಅಲ್ರಿ, ಅದಕ್ಕೂ 100.
ಹಂಗ ಮತ್ತೆ ಇರೋದೇ ಇರೋದೇ
ರೀ. ಮುಂದೆ ಕುಂದ್ರಬೋದಾ?
ಕುಂದ್ರಬೋದ್ರಿ, ಇಬ್ರು ಕುಂದ್ರಬೋದು.
ಮುಂದ ನಾ ಮುಂದೆ ಕುಂದಿರ್ತೀನಿ, ಬರೀಲಿ ಇರೋ.
ಹ್ಞೂ, ಅವ್ರು ಎಲ್ಲಾದು
ಹತ್ತಿ ಕುಂತ ಬಿಟ್ರ ಅವ್ರ. 60 ರೂಪಾಯಿ ಕೊಡ್ತೀವಿ ನೋಡ್ರಿ ಹಂಗಂದ್ರ. 60 ರೂಪಾಯಿ.
ಹೋಗ್ಬಿಡ್ರಿ, ನೀವು ಬರೋದು ಹೋಗ್ರಿ, ಹೇಳ್ರಿ ಹೋಗ್ರಿ, ನಡ್ಕೊಂತ ಹೋಗ್ಬಿಡ್ರಿ.
ಮತ್ ಬರೋದಲ್ಲ ಕೇಳಂಬರ್ರಿ ಇಲ್ಲೇ.
ಎಲ್ಲಿ ನಿಮ್ ಗುರ್ತು ಎಲ್ಲಿ ಐತೆ?
ಮುಂದೆ ಕುಂದ್ರೂ ಬರ್ರಿ ಟೀಚರ, ಹತ್ತಿ ಬಿಡ್ರಿ.
ಹೆಂಗ್ ಕುಂದರ್ಸ್ಕೊಂಡ್ ಹೋಗ್ತಾರ? ಕುಂದರ್ಸ್ಕೊಂಡ್ ಹೋಗಲ್ರ ಒಬ್ಬರಿಗೆ ಒಬ್ರಿಗಾರ ಏನ್ರ ಆಗ್ಲಿ ಯಾವಾಗ ಐತ್ರಿ?
ನೀವು ಕೊಡ್ತಾರ ಕೊಡ್ರಿ, ನೀವು ಹೋಗ್ತೀರಿ, ನೀವು ಕುಂದ್ರಾಕ ತಯಾರಿಲ್ಲ, ಬರೇ ನೀವು ಮಾತಾಡ್ಕೊಂಡು ನಿಂತ್ಬಿಟ್ರ.
ಹಾ ಹೌದ್ರಿ, ಮತ್ತೆ ಮಾತಾಡ್ಲಾರ್ದ ಹಂಗ ಆತಾರನ್ರಿ ನೀವು ಅಂತ್ರ.
ಬರ್ರಿ ಮೇಡಮ್, ಹೋಗ್ತೀರಿ ನೀವು ಮರೋ ನೀವು.
ನೀವು
ಮತ್ತೆ ಬಾಡಿಗೆ ಏನು ಕೊಡಕ್ ಒಲ್ಯ, ಮತ್ತೆ ಹ್ಯಾಂಗ್ ಕುಂದ್ರಬೇಕಂತೀರಿ?
ಬಾಡ್ಗೆ ಏನ್ರಿ? ಬಾಡ್ಗೆ ಹಾ ತಗೊಂಡ್ ಹೋಗಿ ಹೇಳ್ರಿ ನಾವು.
ಕೊಡ್ರಿ, ಎರಡು ಗಾಡಿ ತೊಗೊಂಡ್ ಹೋಗ್ರಿ ಆರಾಮ. ಅಟ್ ಮಾಡ್ರಲ್ಲ ಮತ್ತೆ ಯಾಕೆ ಇದ್
ಅಲ್ಲಿ
ನೀವು ಇಲ್ಲಿದ್ದ ಮಾತಾಡ್ಬಿಡ್ರಿ.
ಮಾಡ್ತೀರಿ?
ಈಗ ಅಷ್ಟು ಮಂದಿನ ಹೆಂಗ್ ಇಡ್ಸರಿ?
ನಾವ್ ಏನು ಮಾತಾಡಿಲ್ಲ ನಿಮ್ಗ,
ಈ ಅವ್ ಇಷ್ಟು ಮಂದಿನ ಕುಂದರ್ಸ್ರಿ ನೀವು.
ನಾವ್ ಏನು ಮಾತಾಡಿಲ್ಲ ನಿಮ್ಗ.
ಅಲ್ಲೇ ರೀ, ಅಲ್ಲಿ ಇಬ್ರು ಒಂದು.
ನೀವೆಲ್ಲಾ ಕಂಡೀಷನ್ ಮಾಡಿದ್ರೆ ಎರಡು ಗಾಡಿ ತಗೋರಿ.
ಆಯ್ತಾಯ್ತು.
ಸಹನ್ ಎಲ್ಲಿಂತ್ರ ಕುಂತ್ಕೊಂಡ್ ಹೋಗ್ಯಪ್ಪ ಅಂದ್ರೆ ಕುಂತೋರಿ.
ಈಗ ಎಷ್ಟು ಕೊಂದ್ಸಿರಿ?
ಎರಡು ನಿಮ್ ಬಿಟ್ಟಿವಿ ನಾವು.
60 ರೂಪಾಯಿ ಅದಿಲ್ಲ.
ನಮ್ ಗಾಡಿಗೆ ಬರಬೇಕ್ರಿ ನೀವು ಅಂತ ಕಂಡೀಷನ್ ಇಲ್ರಿ.
ಯಾಕ್ರಿ ಈಗ ಎಷ್ಟು ಒಂದ್ಸಿರಿ? ಈಗ
100 ರೂಪಾಯಿ ತಗೊಂತಿ ನೋಡ್ರಿ ಮೇಡಮ್.
ಮತ್ತೆ ಎಲ್ಲಾರು ಹೆಂಗ್ ಕುಂದರ್ಸ್ತೀರಿ? ಕುಂದರ್ಸ್ರಿ.
ಮುಂದೆ ಕುಂದಿರ್ತೀರ? ಕುಂತ್ ಬಿಡ್ರಿ.
ಮುಂದ್ ಕುಂತಿದ್ರ ಕುಂದ್ರಿ,
ನಮ್ಮ ಮಕ್ಳು ಅದಾವ್ರಿ.
ಹಾಂ, ನಾ ಕುಂದಿರ್ತೀನಿ ಸರಿ ಇಲ್ಲಿ.
ಮುಂದಕ್ಕೆ ಹೋಗ್ತಿದ್ರ ಕುಂದ್ರಿ, ಒಲ್ಲೆ ಅಂದ್ರೆ ಇನ್ನೊಂದು ಗಾಡಿ ತೊಗೊಂಬರ್ರಿ.
ಸರಿ, ನಾ ಕುಂದಿರ್ತೀನಿ ಬರ್ರಿ.
ಅದಕ್ 100 ಇದಕ್ 100 ಬಿಡಿಬೇಕಲ್ರಿ ಅಪ್ಪ, ಇದೇನಂತ?
60-60 ರೂಪಾಯಿ ಆಗುತ್ತೆ ರೀ ಮೇಡಮ್ ಅವ್ರ. ಏನ್ ನೀವು ಬರೀ
ಸರಿ, ಇಲ್ಲಿ ನೀವು ಇಲ್ಲಿ ಬಂದು ಕುಂದ್ರ ಬರ್ರಿ, ನಾನು ಕುಂದಿರ್ತೀನಿ ಸರಿ ಇಲ್ಲಿ.
ಮೇಡಮ್ ಯಾರು ಗಾಡಿ ತಗೊಂಡ್ ಬಿಡ ನೋಡ್ರಿ. ಎಷ್ಟು 60 ರೂಪಾಯಿ ಅಂತ ಹೇಳತ್ತಾರ ರೀ. ಎರಡು ಗಾಡಿ ಒಳಗೆ 10 ರೂಪಾಯಿ ಹೆಚ್ಚಿಗೆ ಅಂತ ಹೇಳೋದಂತ ಯಾಕೆ ನಾವು ಇಷ್ಟು ಹತ್ತಿ ಕುಂತ ಹೋಗ್ಬೇಕ್ರಿ?
ನೀವು ಯಾರು ಒಬ್ರು ಕುಂತ್ರಿ ಏನ್ ಮಾಡ್ತೀರಿ ಮೇಡಮ್ ಅವ್ರ?
ಹೆಂಗ್ ಮಾಡ್ಯಾರವ?
ನೀವು ಇಲ್ಲಿ ಇಳಿಸ್ರಿ ಹುಡುಗರು, ಇನ್ನೊಂದು ಹುಡುಗಿ ಐತೇನು?
ಈಗ ಅಲ್ರಿ, ಈಗ 50 ರೂಪಾಯಿ ಲೋಕಲ್ ಬಾಡಿಗೆ ಐತಾ?
65 ನೋಡ್ರಿ.
60 60.
ಯಾಕ?
ಆ ಮತ್ತೆ ಅಲ್ಲಿ ಮೂರು ಟಿಸಿಗೆ ಹೋಗ್ಬೇಕ ತಗೊಂಡವ್ರಗ.
ಹ್ಞೂ ಹ್ಞೂ ಕುಂತು ಬಿಡ್ರಿ.
ಏನ ಅಂತಾರಲ್ಲ ಎಲ್ಲರಿಗೂ ಅಂದ.
ಹ್ಞೂ ತಡಿ ತಡಿ.
ಕೊಡು.
ಯಪ್ಪ,
ಇಲ್ಲ ಇಲ್ಲ, ನಂಗೆ
ಬಂದು ಒಂದು 5 ನಿಮಿಷ ಆಗಿತ್ತು ನಾನು.
ಹೌದಾ?
ನೀವು ಎಲ್ಲಾರು ಕರೆಕ್ಟಾಗಿ ಬಂದಿರಿ ನೋಡಿ.
ನಾ 1:30 ಏನೋ ಇಲ್ಲೇ ಅದ ನೋಡಿ. ಒಂದ್ ತಾಸ ಆತಂದ್ರೇನ್ರಿ?
ಹಾ, ಒಂದ್ ತಾಸ.
ಇರ್ಲಿ ಹೇಳ್ರಿ. ಹುಡುಗನ್ ಬಸ್ ಸ್ಟ್ಯಾಂಡ್ ನೋಡಿಲ್ ನೀವು, ನಿಮ್ಗೆ ನೋಡಾಕ ಕುಂದ್ರಸಿರಿ. ಎಲ್ಲ ಯಾವ್ಯಾವ ಬಸ್ ಯಾವಾಗ ಹೋಗ್ಕೊಂಡ್ ನೋಡಿದ್ರಿಲ್ರಿ? ಅಲ್ಲ, ಅವ್ರಿಗೆ ಹೇಳಿರಿಲ್ರಿ ಮೇಡಮ್ ರೀ ಆಟೋದವ್ರಿಗೆ.
ಅಂಕಲ್ ಕಿಡ್ಸ್ ಸ್ಕೂಲ್ ಅಂದ ನೋಡ್ರಿ ಅವ್ರ.
ಎಲ್ಲಿ ಕಾಣವಲ್ದಲ್ಲಪ್ಪ ಶಾಮಿಯಾನ? ಇದು ಯಾವ ಏರಿಯಾ ರೀ ಇದು? ಹುಣಗುಂದೊಳಗ ರಗಡ ಮನಿ ಆಗ್ಯಾವಲ್ಲ ಇಲ್ಲಿ, ಮನಿ ರಗಡ ಆಗ್ಯಾವ ನೋಡ್ರಿ ಇಲ್ಲಿ. ಯಾವ್ದು ಏರಿಯಾ ಇದು?
ಅಲ್ಲೈತ್ ನೋಡ್ರಿ, ಆ ಮನಿ ಇರ್ಬೇಕು. ಅಲ್ಲೈತಲ್ರಿ, ಕಾರ್ ಐತಲ್ರಿ ಅಲ್ಲಿ ನೋಡ್ರಿ.
ಹ್ಮ್, ಭಾಳ ಮಂದಿ ಇದಾರನ ಅಲ್ಲಿ. ಇಲ್ಲಿ ಹೋಗಲ್ಲ, ಆಟೋ ಹೋಗಲ್ಲ ಅಲ್ಲಿ.
ಬೈಕು ಕಾರ್ ಅಲ್ಲಿ ಐತ್ ನೋಡಿ, ಶಾಮಿಯಾನ ಕಾಣತ್ತಲ್ಲ ಅಲ್ಲಿ. ಹಾ, ಅಲ್ಲಿ ಕಾಣತ್ ನೋಡ್ರಿ.
ನಾವು ಹಿಡ್ಬರ ಏರಿಯಾದ ಹೆಸರು ಏನಿದೆ?
ಇದು ಯಾವ್ದು ತೆನಾಲಿ ಲೇಔಟ್ ಅಂತ ನೋಡ್ರಿ ಮೇಡಮ್.
ತೆನಾಳಿ ತೆನಾಳಿ.
ತೆನಾಲಿ ಲೇಔಟ್. ಇಲ್ಲಿ ಎಷ್ಟು ಅದಾವ ಬಾಡಿಗೆ ಮನಿ? ಬಾಡಿಗೆ ಎಷ್ಟು ಅದಾವ್ರಿ ಇಲ್ಲಿ ರೇಟ್?
ಏನಲ್ರಿಪ್ಪ ಮೇಡಮ್ ಅವ್ರಿಗೆ?
ಅವ್ರಿ ಒಂದ್ ಐದು ಆರು.
ನಾವು ಈಗ 20 ವರ್ಷದ ಹಿಂದಿದ್ದಾಗ ಇಲ್ಲಿ ಲೇಔಟ್ ಇದ್ದಿದ್ದಿಲ್ಲ ನೋಡಿದು. ಇತ್ತ ಇಲ್ಲಿ ಯಾರಿಗ್ ಗೊತ್ತು, ನಾವು ನೋಡೇ ಇಲ್ಲ ಇದನ್ನ. ಮನಿ ಸಿಗುದಿಲ್ಲ ಅಂತ ನಾ ತೆರ್ದಾಳ ತಗೊಂಡೆ ನೋಡು. 20 ವರ್ಷದ ಹಿಂದಿನ ಮಾತು ನಂದಿದು. ಐತ್ ಹೇಳ್ರಿ, ಶಾಮಿಯಾನ ಐತಿ.
ಅವ್ರೇ ಇರೋದು ಎಲ್ಲ ಗಾಡಿ.
ಅಲ್ಲ, ಇಲ್ಲಿ ಹುನಗುಂದಾಗ ಥಂಡಿ ಐತಿಲ್ಲ, ನಮ್ಮ ಬಾಗಲಕೋಟೆ ಭಾಳ ಐತಿ ಥಂಡಿ.
ಹೌದಲ್ರಿ ಮೇಡಮ್?
ಇಲ್ಲಿಲ್ಲ,
ಇಲ್ಲೇ ಐತ್ರಿ.
ಐತ್ರಿ, ಇಲ್ಲಿ ಇಲ್ಲ, ಈ ಕಡೆ ಐತಿ.
ಅಲ್ಲೇ ನಮ್ದು ಹೊಳೆದಂಡಿ ಐತಿ ಮನಿ, ಹಿಂಗಾಗಿ ಅಲ್ಲೇ ಅಲ್ಲೇ ನದಿ ಅಲ್ಲೇ ಮನಿ.
ನಮ್
ಹಿಂಗಾಗಿ ಯಾವಾಗ ನೋಡಿ ಸಂಜೆ ಮಟ ಥಂಡಿ ಹೋಗಲ್ಲ. ತಿರುಗಿ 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 ಮಕ್ಕೋಬೇಕನ್ಸುತ್ತೆ, ಹೊತ್ಕೊಂಡು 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 ಚಾ ಕುಡ್ದು.
ಫೋನ್ ಹಚ್ಚಿರಿ ಮೇಡಮ್ ಅವ್ರ.
ಇಲ್ಲೇ ಆಡ್ರಿ.
ಫೋನ್ ಹಚ್ಚ್ರಿ.
ಇಲ್ಲ ಆಡ್ರಿ, ಇದಾರಿ.
ಹೌದಲ್ರಿ ಇದು.
ಹ್ಞೂ, ಈಗ ಯಾರೊಬ್ರು ನಡ್ಬರ್ಕ್ ಕೊಡ್ರಿ, ಆಮೇಲೆ ಕೊಡೋಣಂತ. 20-20 ರೂಪಾಯಿ ಕೊಡೋಣಂತ ಆಮೇಲೆ.
ಎಷ್ಟು ಎಷ್ಟು ಹೇಳ್ಯಾರಿ ಎಷ್ಟು ಹೇಳ್ಯಾರಿ?
100ದು ಕೊಡ್ರಿ ಒಬ್ರು, ಯಾರೊಬ್ರು. 100 ರೂಪಾಯಿ ಕೊಡ್ರಿ.
100 ಕೊಡ್ರೆ ಇಂದ್ರ ಅನ್ಸ್ಕೊಳಂತ್ರಿ.
ಹ್ಞೂ, ಎಲ್ಲರಿಗೆ 20-20 ರೂಪಾಯಿ ಬರ್ತೈತೆ ನಡ್ರಿ.
ನನ್ನ ಇದು 100 ಇಲ್ರಿ, 60 ಅಂದಾರ. 100 ಯಾಕ್ರಿ ನೀವು? ಮತ್ತೆ.